ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ, ರಾಘವ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಒಂದು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಮಾತಾಡೋಣ, ಓಕೆನಾ? ಇಂಪಾರ್ಟೆಂಟ್ ಟಾಪಿಕ್ ಏನಪ್ಪ ಅಂದರೆ, so breaker block, mitigation block, ಓಕೆನಾ? ಈ ಬ್ರೇಕರ್ ಬ್ಲಾಕ್ ಯಾವ ಥರ ಫಾರ್ಮೇಷನ್ ಆಗುತ್ತೆ, ಮಿಟಿಗೇಷನ್ ಬ್ಲಾಕ್ ಯಾವ ಥರ ಫಾರ್ಮೇಷನ್ ಆಗುತ್ತೆ, ಅಲ್ಲಿ ಎಂಟ್ರಿ ಯಾವ ಥರ ಮಾಡೋದು. ತುಂಬ ಜನಕ್ಕೆ ಈ ಬ್ರೇಕರ್ ಬ್ಲಾಕು, ಮಿಟಿಗೇಷನ್ ಬ್ಲಾಕು ಅಂದರೆ ಏನು ಅಂತ ಗೊತ್ತಿರಲ್ಲ, ಓಕೆನಾ? ಸೊ ಈ breaker block, mitigation block powerful ಆಗಿ ವರ್ಕ್ ಆಗುತ್ತೆ ಮಾರ್ಕೆಟಲ್ಲಿ, ಓಕೆನಾ? ಸೊ ಇದು ICT ಕಾನ್ಸೆಪ್ಟಲ್ಲಿ ಬರುತ್ತೆ, breaker block, mitigation block. So advanced concept ಇದು. ಸೊ ಬ್ರೇಕರ್ ಬ್ಲಾಕು ಮತ್ತು ಮಿಟಿಗೇಷನ್ ಬ್ಲಾಕ್ನ ಕಲಿಯೋದಕ್ಕೆ ಫಸ್ಟ್ ನಾವು ಬೇಸಿಕ್ ಆಗಿ ಅರ್ಥ ಮಾಡ್ಕೊಳ್ಳೋಣ, ಓಕೆನಾ? ಈ ಬ್ರೇಕರ್ ಬ್ಲಾಕ್ ಯಾವ ಥರ ಫಾರ್ಮೇಷನ್ ಆಗುತ್ತೆ, ಸೊ ಮಾರ್ಕೆಟು ಅದನ್ನು ಹೆಂಗೆ ರಿಯಾಕ್ಟ್ ಮಾಡುತ್ತೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ? ಸೊ ಬ್ರೇಕರ್ ಬ್ಲಾಕ್ ಕಲಿಬೇಕು ಅಂದರೆ ಫಸ್ಟು ಸೊ ಇವಾಗ ನಾನೊಂದು ಡಿಸೈನ್ನ ಡ್ರಾ ಮಾಡ್ತೀನಿ, ಓಕೆನಾ? So market for example up trend ಇದೆ. ಅಪ್ ಟ್ರೆಂಡಲ್ಲಿ ಇದ್ದಾಗ ಮಾರ್ಕೆಟ್ ಏನು ಮಾಡುತ್ತೆ, ಈ ಥರ ಹೋಗ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್ ಈ ಥರ ಮಾರ್ಕೆಟು ಹೋಗ್ತಾ ಇರುತ್ತೆ. ಸೊ ಹೋಗ್ತಾ ಇರಬೇಕಾದ್ರೆ ಸೊ ಸಡನ್ ಆಗಿ ಮಾರ್ಕೆಟಲ್ಲಿ ಏನಾಗುತ್ತೆ, ಓಕೆನಾ, ಯಾವ ಥರ ಬ್ರೇಕರ್ ಬ್ಲಾಕು ಫಾರ್ಮೇಷನ್ ಆಗುತ್ತೆ ಅಂತ ನೋಡೋಣ. ಸೊ ಅಪ್ ಟ್ರೆಂಡ್ ಹೋಗ್ತಾ ಇದೆ, higher high higher low creation ಮಾಡ್ತಾ ಮಾರ್ಕೆಟ್ ಹೋಗ್ತಾ ಇದೆ. ಸೊ ಇಲ್ಲಿ ನಮಗೆ ಒಂದು ಬೈಯಿಂಗ್ ಝೋನ್ ಇದೆ, ಅಂದರೆ ನೀವು ಆರ್ಡರ್ ಬ್ಲಾಕ್ ಅಂತ ಕರಿಬಹುದು ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ಪ್ರಕಾರ, ಓಕೆನಾ? ಸೊ FVG ಅಂತ ಕರಿಬಹುದು. ಸೊ ಮೇಲ್ಗಡೆ red colour box FVG ಅಂತ ತಿಳ್ಕೊಳ್ಳಿ, ಕೆಳಗಡೆ ಗ್ರೀನ್ ಕಲರ್ ಬಾಕ್ಸು ಸೊ ಇದು ಆರ್ಡರ್ ಬ್ಲಾಕ್ ಅಂತ ತಿಳ್ಕೊಳ್ಳಿ. ಸೊ ಮಾರ್ಕೆಟ್ ಏನು ಮಾಡಿರುತ್ತೆ, ಇದನ್ನ ಮಿಟಿಗೇಟ್ ಮಾಡ್ದೇನೆ ಹಾಗೆ ಹೋಗಿರುತ್ತೆ. ಫಾರ್ ಎಕ್ಸಾಂಪಲ್ ಮಿಟಿಗೇಟ್ ಅಂದರೆ ರೆಸ್ಪೆಕ್ಟ್ ಮಾಡದೆ ಹಾಗೆ ಹೋಗುತ್ತೆ, ಓಕೆನಾ? ಈ ಆರ್ಡರ್ ಬ್ಲಾಕಲ್ಲಿ ಬಂದಾಗ ನಾವು ಟ್ರೇಡ್ನ ಪ್ಲ್ಯಾನ್ ಮಾಡ್ತೀವಿ, ಬಟ್ ಮಾರ್ಕೆಟು ಅಲ್ಲಿ ರೆಸ್ಪೆಕ್ಟ್ ಮಾಡಲ್ಲ, ಓಕೆನಾ? ಸೊ ರೆಸ್ಪೆಕ್ಟ್ ಮಾಡಲಿಲ್ಲ ಅಂದರೆ ಸೊ ಮಾರ್ಕೆಟ್ ಮತ್ತೆ ಇಲ್ಲೊಂದು ಸ್ಟ್ರಕ್ಚರ್ನ ಕ್ರಿಯೇಟ್ ಮಾಡ್ಕೊಂಡಿರುತ್ತೆ. ಸೊ ಅಲ್ಲಿಂದ ಮಾರ್ಕೆಟ್ ಏನು ಮಾಡುತ್ತೆ, ವಾಪಸ್ ಈ ನಮ್ಮ ಬೈಯಿಂಗ್ ಝೋನ್ ಒಳಗಡೆ ಬರುತ್ತೆ, ಓಕೆನಾ? ಬೈಯಿಂಗ್ ಝೋನ್ ಒಳಗಡೆ ಬಂದಾಗ ಮಾರ್ಕೆಟು ಈ ಲೋವೆಸ್ಟ್ ಪಾಯಿಂಟ್ನ ಇಲ್ಲಿ ಬ್ರೇಕ್ ಮಾಡುತ್ತೆ. ಈ ಲೋವೆಸ್ಟ್ ಪಾಯಿಂಟ್ನ ಇಲ್ಲಿ ಬ್ರೇಕ್ ಮಾಡಿದಾಗ ತುಂಬ ಜನ ಇದನ್ನು ಚೇಂಜ್ ಆಫ್ ಕ್ಯಾರೆಕ್ಟರ್ ಅಂತ ಅನ್ಕೋತಾರೆ, ಓಕೆನಾ? ಬಟ್ ಇದು ಚೇಂಜ್ ಆಫ್ ಕ್ಯಾರೆಕ್ಟರ್ ಇರಲ್ಲ. ಸೊ ಇಲ್ಲಿಂದ ಮಾರ್ಕೆಟು ಇದನ್ನ ಇಂಡ್ಯೂಸ್ಮೆಂಟ್ ಅಂತ ಕರೀತಾರೆ. ಇಂಡ್ಯೂಸ್ಮೆಂಟ್ ಅಂದರೆ ಟ್ರ್ಯಾಪ್ ಮಾಡೋದು, ಓಕೆನಾ? ಕೆಳಗಡೆ ಬರೋ ಥರ ಮಾರ್ಕೆಟು ಈ ಸ್ಟ್ರಕ್ಚರ್ನ ಬ್ರೇಕ್ ಮಾಡುತ್ತೆ. ತುಂಬ ಜನ ಚೇಂಜ್ ಆಫ್ ಕ್ಯಾರೆಕ್ಟರ್ ಅನ್ಕೋತಾರೆ. ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ಸೊ ಚೇಂಜ್ ಆಫ್ ಕ್ಯಾರೆಕ್ಟರ್ ಅನ್ಕೊಂಡ ಮೇಲೆ ಸೊ ಇಲ್ಲಿ ಒಂದು ಆರ್ಡರ್ ಬ್ಲಾಕ್ ಇರುತ್ತೆ, FVG ಇರುತ್ತೆ, ಸೆಲ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ ಮಾರ್ಕೆಟ್ ಇಲ್ಲಿ ಹೋದಾಗ. ಸೊ ಇಲ್ಲಿಂದ ಮಾರ್ಕೆಟು ಇಲ್ಲಿ ಹೋದಾಗ ಇಲ್ಲಿಂದ ಸೆಲ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಬಟ್ ಮಾರ್ಕೆಟ್ ಏನು ಮಾಡುತ್ತೆ, ಇಲ್ಲಿ ಯಾವುದಕ್ಕೂ ರೆಸ್ಪೆಕ್ಟ್ ಮಾಡಲ್ಲ, ಓಕೆನಾ? ಸೊ ರೆಸ್ಪೆಕ್ಟ್ ಮಾಡಲ್ಲ. ಸೊ ಡಿಸೈನ್ ಯಾವ ಥರ ಇತ್ತು, ಇಲ್ಲಿಂದ ಮಾರ್ಕೆಟು ರೆಸ್ಪೆಕ್ಟ್ ಮಾಡಕ್ಕೆ ಬರುತ್ತೆ. ಇಲ್ಲಿ ಲೋವೆಸ್ಟ್ ಪಾಯಿಂಟ್ನ ಮಾರ್ಕೆಟು ಇಲ್ಲಿ ಬ್ರೇಕ್ ಮಾಡುತ್ತೆ. ಅಂದರೆ ನಾವು ಚೇಂಜ್ ಆಫ್ ಕ್ಯಾರೆಕ್ಟರ್ ಅನ್ಕೋತೀವಿ. ಸೊ ಇಲ್ಲಿ ಲೋವೆಸ್ಟ್ ಪಾಯಿಂಟ್ ಮಾರ್ಕೆಟು ಬ್ರೇಕ್ ಮಾಡ್ತು. ಸೊ ಬೈಯಿಂಗ್ ಝೋನ್ ಬಂತು. ಬೈಯಿಂಗ್ ಝೋನಿಂದ ಮಾರ್ಕೆಟ್ ಏನು ಮಾಡ್ತು, ಇಲ್ಲಿಂದ ಡೈರೆಕ್ಟ್ ಆಗಿ ಇಲ್ಲಿ ಯಾವುದು ಆರ್ಡರ್ ಬ್ಲಾಕ್ ಇರುತ್ತೆ, FVG ಇರುತ್ತೆ, ರೆಸ್ಪೆಕ್ಟ್ ಮಾಡದೆ ಮೇಲ್ಗಡೆ ಬ್ರೇಕ್ ಮಾಡುತ್ತೆ, ಓಕೆನಾ? ಈ ಮೇಲ್ಗಡೆ ಬ್ರೇಕ್ ಮಾಡಿದಾಗ ಸೊ ನಮಗೆ ಇಲ್ಲಿ ಬ್ರೇಕರ್ ಬ್ಲಾಕ್ ಫಾರ್ಮೇಷನ್ ಆಗುತ್ತೆ, ಓಕೆನಾ? ಸೊ ಬ್ರೇಕರ್ ಬ್ಲಾಕ್ ಫಾರ್ಮೇಷನ್ ಆದಾಗ ಸೊ ಮಾರ್ಕೆಟ್ ಏನು ಮಾಡುತ್ತೆ, ಅವಾಗ ಇದ್ರ ಮೇಲ್ಗಡೆ ಕೂತ್ಕೊಂಡು ಬ್ರೇಕರ್ ಬ್ಲಾಕ್ನ ರೆಸ್ಪೆಕ್ಟ್ ಮಾಡಿ ಮಾರ್ಕೆಟ್ ಇಲ್ಲಿಂದಾನೇ ಮೇಲ್ಗಡೆ ಹೋಗುತ್ತೆ, ಓಕೆನಾ? ಸೊ ಇದು ಬ್ರೇಕರ್ ಬ್ಲಾಕ್ ಅಂತ ನೀವು ಈ ಥರ ಕರಿಬಹುದು. ಸೊ ಈ ಥರ ಫಾರ್ಮೇಷನ್ ಆಗುತ್ತೆ, ಬ್ರೇಕರ್ ಬ್ಲಾಕ್ ಅಂತ ನಾವು ಇದನ್ನ ಕರಿತೀವಿ, ಓಕೆನಾ? ಸೊ ಬ್ರೇಕರ್ ಬ್ಲಾಕು ಇನ್ನೂ ಒಂಥರ ಫಾರ್ಮೇಷನ್ ಆಗುತ್ತೆ, ಅದು ಯಾವ ಥರ ಅಂತ ನೋಡ್ಕೊಂಡ್ ಬರೋಣ. ಸೊ ಮಾರ್ಕೆಟು ಡೌನ್ ಟ್ರೆಂಡು ಬರ್ತಾ ಇದೆ ಅಂತ ಅನ್ಕೊಳ್ಳಿ, ಓಕೆನಾ? ಡೌನ್ ಟ್ರೆಂಡಲ್ಲಿ ಈ ಥರ ಮಾರ್ಕೆಟು ಬರ್ತಾ ಇರುತ್ತೆ.
ಸೊ ಡೌನ್ ಟ್ರೆಂಡ್ ಬರ್ತಾ ಇರಬೇಕಾದ್ರೆ ಸೊ ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ಪ್ರಕಾರ ಎಲ್ಲಾನು ಬ್ರೇಕ್ ಆಫ್ ಸ್ಟ್ರಕ್ಚರ್ ಆಗುತ್ತೆ. ಸೊ ಬ್ರೇಕ್ ಆಫ್ ಸ್ಟ್ರಕ್ಚರ್ ಆದಾಗ ಸೊ ನನ್ನ ಡೌನ್ ಟ್ರೆಂಡ್ ಇದ್ದರೆ lower high lower low formation market ಮಾಡಿರುತ್ತೆ, ಓಕೆನಾ? ಸೊ ಯಾವಾಗ lower high lower low formation ಮಾಡುತ್ತೆ, ಸೊ ಇಲ್ಲಿಂದ ಮಾರ್ಕೆಟು ಈ ಲೋವರ್ ಹೈ ಬ್ರೇಕ್ ಮಾಡಿದ್ರೆ, ಓಕೆನಾ, ಈ ಲೋವರ್ ಹೈನ ಮಾರ್ಕೆಟು ಇಲ್ಲಿರೋ ಆರ್ಡರ್ ಬ್ಲಾಕ್ನ FVGನ ರೆಸ್ಪೆಕ್ಟ್ ಮಾಡದೆ ಮಾರ್ಕೆಟ್ ಏನಾದರೂ ಬ್ರೇಕ್ ಮಾಡಿದ್ರೆ, ಸೊ ಇಲ್ಲಿ ಒಂದು ಕ್ಯಾಂಡಲ್ ಇಲ್ಲಿಂದ ಮಾರ್ಕೆಟ್ ಸ್ಟ್ರಕ್ಚರ್ ಬ್ರೇಕ್ ಆಗಿದೆ. ಸೊ ಇಲ್ಲಿ ಯಾವ ಕ್ಯಾಂಡಲ್ ಇರುತ್ತೆ ದೊಡ್ಡದಾಗಿ, ಸೊ ಇದನ್ನು ನಾವು ಬ್ರೇಕರ್ ಬ್ಲಾಕ್ ಅಂತ ಮಾರ್ಕ್ ಮಾಡ್ತೀವಿ. ಸೊ ಮಾರ್ಕೆಟ್ ಏನು ಮಾಡುತ್ತೆ ಅವಾಗ, ಈ ಬ್ರೇಕರ್ ಬ್ಲಾಕ್ ಮೇಲೇನೆ ಕೂತ್ಕೊಂಡು, ಅಂದರೆ ಬ್ರೇಕರ್ ಬ್ಲಾಕ್ನ ರೆಸ್ಪೆಕ್ಟ್ ಮಾಡಿ ಅಥವಾ ರೀಟೆಸ್ಟ್ ಮಾಡಿ ಇಲ್ಲಿಂದಾನೇ ಮಾರ್ಕೆಟು ಮೇಲ್ಗಡೆ ಹೋಗುತ್ತೆ. ಸೊ ಇಲ್ಲಿ ಚೇಂಜ್ ಆಫ್ ಕ್ಯಾರೆಕ್ಟರ್ ಆಗಿರುತ್ತೆ. ಸೊ ತುಂಬ ಜನ ಏನು ಮಾಡ್ತಾರೆ ಅವಾಗ, ಇಲ್ಲಿ FVG ಇದೆ, ಸೊ ಕೆಳಗಡೆ ಆರ್ಡರ್ ಬ್ಲಾಕ್ ಇದೆ ಅಂತ ವೇಟ್ ಮಾಡ್ತಾ ಕೂತಿರ್ತಾರೆ, ಓಕೆನಾ? ಸೊ ಇದನ್ನು ನಾವು ಬ್ರೇಕರ್ ಬ್ಲಾಕ್ ಅಂತ ಬರೆಯೋಣ. ಬ್ರೇಕರ್ ಬ್ಲಾಕ್. ಸೊ ಇಲ್ಲಿ ಮಾರ್ಕೆಟು ಏನು ಮಾಡುತ್ತೆ, FVG order block ಇರುತ್ತೆ, ಇಲ್ಲಿಗೆ ಬರೋದೇ ಇಲ್ಲ. ಬ್ರೇಕರ್ ಬ್ಲಾಕ್ ಫಾರ್ಮೇಷನ್ ಆದರೆ ಅದನ್ನು ರೆಸ್ಪೆಕ್ಟ್ ಮಾಡಿ ಅಥವಾ ರೀಟೆಸ್ಟ್ ಮಾಡಿ ಇಲ್ಲಿಂದನೇ ಹೋಗ್ಬಿಡುತ್ತೆ, ಓಕೆನಾ ಸ್ನೇಹಿತರೆ? ಸೊ ಇದನ್ನು ಚಾರ್ಟಲ್ಲಿ ಕೂಡ ನಾವು ನೋಡೋಣ, ಬ್ರೇಕರ್ ಬ್ಲಾಕ್ ಯಾವ ಥರ ಫಾರ್ಮೇಷನ್ ಆಗುತ್ತೆ ಅಂತ. ಸೊ ಬ್ರೇಕರ್ ಬ್ಲಾಕ್ ಫಾರ್ಮೇಷನ್ ಆದಾಗ ಒಂದು ತಿಳ್ಕೊಬೇಕು, ಮಾರ್ಕೆಟು ಆಲ್ಮೋಸ್ಟ್ ಈ ಬ್ರೇಕರ್ ಬ್ಲಾಕ್ನ ರೆಸ್ಪೆಕ್ಟ್ ಮಾಡಿ ಇಲ್ಲಿಂದನೇ ಹೋಗುತ್ತೆ, ಇಲ್ಲಿ ಕೆಳಗಡೆ FVG order ಬ್ಲಾಕ್ಗೆ ಬರಲ್ಲ, ಓಕೆನಾ? ಸೊ ಇದು ನಮಗೆ ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ಪ್ರಕಾರ ಇದು ನಮಗೆ ಚೇಂಜ್ ಆಫ್ ಕ್ಯಾರೆಕ್ಟರ್ ಆಗುತ್ತೆ. ಏನು ಲೈನ್ ನಾನು ಹಾಕಿದ್ದೀನಿ, ಸೊ ಇದನ್ನ ಬಾಕ್ಸ್ ನಾನು ಒಂದು ಸ್ವಲ್ಪ ಚಿಕ್ಕದಾಗಿ ಮಾಡ್ತೀನಿ ಎಕ್ಸಾಕ್ಟ್ ಆಗಿ, ಓಕೆನಾ? ಸೊ ಇದನ್ನು ನಾವು ಚೇಂಜ್ ಆಫ್ ಕ್ಯಾರೆಕ್ಟರ್ ಅಂತ ಕರೆದ್ರೆ, ಸೊ ಅದಕ್ಕೆ ಹೇಳೋದು ಸ್ಮಾರ್ಟ್ ಮನಿ ಕಾನ್ಸೆಪ್ಟು ನೀಟಾಗಿ, ICT concept ನೀಟಾಗಿ ಕಲಿಬೇಕು ಅಂತ. ಯಾಕೆ ಅಂದರೆ ಮಾರ್ಕೆಟು ಈಸಿಯಾಗಿ ನಮಗೆ ಅರ್ಥ ಆಗುತ್ತೆ, ಓಕೆನಾ? ಬ್ರೇಕರ್ ಬ್ಲಾಕ್ ಫಾರ್ಮೇಷನ್ ಆದರೆ ಇಲ್ಲಿಂದನೇ ಮಾರ್ಕೆಟು ಹೋಗುತ್ತೆ, ಇಲ್ಲಿ ಬರೋದಿಲ್ಲ. ತುಂಬ ಜನ ಇಲ್ಲಿ ಕಾಯ್ತಾ ಕೂತ್ರೆ ಅಥವಾ ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ಯಾರು ಅಷ್ಟೇ ಕಲ್ತಿರ್ತಾರೋ ಅವರು ಕಾಯ್ತಾ ಕೂತ್ಕೊಂಡ್ರೆ ಇಲ್ಲಿ ಮಾರ್ಕೆಟ್ ಬರೋದೇ ಇಲ್ಲ, ಬ್ರೇಕರ್ ಬ್ಲಾಕ್ನ ರೆಸ್ಪೆಕ್ಟ್ ಮಾಡಿ ಹೋಗ್ಬಿಡುತ್ತೆ, ಓಕೆನಾ?
ಈ ಬ್ರೇಕರ್ ಬ್ಲಾಕಲ್ಲಿ ಯಾವ ಥರ ಟ್ರೇಡ್ ತಗೊಳ್ಳೋದು, ಏನು ಮಾಡೋದು, ಏನು ಇಲ್ಲಿ ಕನ್ಫರ್ಮೇಷನ್ ಇದ್ದಾಗ ಮಾತ್ರ ನಾವು ಬೈ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಕನ್ಫರ್ಮೇಷನ್ ಏನು ಮಾರ್ಕೆಟ್ ಕೊಡಲಿಲ್ಲ ಅಂದರೆ ಬ್ರೇಕರ್ ಬ್ಲಾಕ್ನ ಬ್ರೇಕ್ ಮಾಡಿ ಈ ಆರ್ಡರ್ ಬ್ಲಾಕ್ FVGನ ರೆಸ್ಪೆಕ್ಟ್ ಮಾಡಿ ಹೋಗೋ ಚಾನ್ಸಸ್ಸು ಇರುತ್ತೆ ಸ್ನೇಹಿತರೆ. ವೆರಿ ವೆರಿ ಇಂಪಾರ್ಟೆಂಟು. ಈ ಬ್ರೇಕರ್ ಬ್ಲಾಕ್ ಇದೆ ಅಂದ ತಕ್ಷಣ ಕಣ್ಣು ಮುಚ್ಚಿ ಇಲ್ಲಿ ಯಾವುದೂ ಥರ ಟ್ರೇಡ್ ತಗೋಬಾರ್ದು. ಇಲ್ಲಿ ನಾವು ಕನ್ಫರ್ಮೇಷನ್ ತಗೋಬೇಕು. ಕನ್ಫರ್ಮೇಷನ್ ತಗೊಂಡ ನಂತರ ಇಲ್ಲಿ ಬೈ ಮಾಡಬೇಕು, ಓಕೆನಾ? ಸೊ ಇದನ್ನು ನಾವು ಬ್ರೇಕರ್ ಬ್ಲಾಕ್ನ ಚಾರ್ಟ್ ಮೇಲೆ ನೋಡಿ ಬರೋಣ, ಓಕೆನಾ? ಅದಾದ ನಂತರ ನಾವು ಮಿಟಿಗೇಷನ್ ಬ್ಲಾಕ್ನ ಕಲಿಯೋಣ. ಸೊ ಸದ್ಯಕ್ಕೆ ಮಾರ್ಕೆಟು ಇಲ್ಲಿಂದಾನೇ ಹೋಗಿದೆ. 15 ಮಿನಿಟ್ ಟೈಮ್ ಫ್ರೇಮ್ ಇದೆ. ಸೊ 15 ಮಿನಿಟ್ ಟೈಮ್ ಫ್ರೇಮಲ್ಲಿ ಸೊ ಮಾರ್ಕೆಟು ಇಲ್ಲಿಂದ ಡೌನ್ ಆಗಿ ಬರ್ತಾ ಇತ್ತು. ಸೊ ರೀಸೆಂಟ್ ಆಗಿರೋ ಮಾರ್ಕೆಟು ಲೋಯೆಸ್ಟ್ ಪಾಯಿಂಟು ಇಲ್ಲಿ ಬ್ರೇಕ್ ಮಾಡಿದೆ, ಓಕೆನಾ? ಸೊ ರೀಸೆಂಟ್ ಆಗಿ lower high lower low market creation ಮಾಡಿದೆ. ಇದಾದ ನಂತರ ಮಾರ್ಕೆಟು ಈ ಆರ್ಡರ್ ಬ್ಲಾಕ್ FVG order ಬ್ಲಾಕ್ಗೆ ಬರಲೇ ಇಲ್ಲ. ಇಲ್ಲಿಂದಾನೇ ಮಾರ್ಕೆಟು ಮೇಲ್ಗಡೆ ಹೋಯಿತು. ಯಾಕೆ ಆ ಥರ ಹೋಯಿತು ಅಂದರೆ, ಸೊ ಇಲ್ಲಿ ಲೋವರ್ ಹೈ ಪಾಯಿಂಟ್ ಏನು ಕಾಣ್ತಾ ಇದೆ, so lower high point break ಆದರೆ ನಮ್ಗೆ ಏನಾಗುತ್ತೆ, ಚೇಂಜ್ ಆಫ್ ಕ್ಯಾರೆಕ್ಟರ್ ಫಾರ್ಮೇಷನ್ ಆಗುತ್ತೆ, ಓಕೆನಾ? ಈ ಚೇಂಜ್ ಆಫ್ ಕ್ಯಾರೆಕ್ಟರ್ ಫಾರ್ಮೇಷನ್ ಆದ ನಂತರ ಮಾರ್ಕೆಟು ಇಲ್ಲಿ FVG ನನಗೆ ಕಾಣಿಸ್ತಾ ಇದೆ, ಆರ್ಡರ್ ಬ್ಲಾಕ್ ಕಾಣಿಸ್ತಾ ಇದೆ, ಓಕೆನಾ? ಇದು ಆರ್ಡರ್ ಬ್ಲಾಕ್ ಇದೆ. ಸೊ ಇಲ್ಲಿ ಬಂದ ತಕ್ಷಣ ತುಂಬ ಜನ ಇಲ್ಲಿ ಬಂದ ತಕ್ಷಣ ಟ್ರೇಡ್ ತಗೊಳ್ಳೋಣ ಅಂತ ಕಾಯ್ದು ಕೂತಿರ್ತಾರೆ. ಬಟ್ ಮಾರ್ಕೆಟ್ ಏನು ಮಾಡುತ್ತೆ, ಇಲ್ಲಿ ಬರೋದೇ ಇಲ್ಲ. ಇಲ್ಲಿಂದಾನೇ ಮಾರ್ಕೆಟು ಡೈರೆಕ್ಟ್ ಆಗಿ ಮೇಲ್ಗಡೆ ಹೋಗಿದೆ. ಕಾರಣ ಏನು? ಕಾರಣ ಕೇಳಿದ್ರೆ ಯಾರಿಗೂ ಗೊತ್ತಿರಲ್ಲ. ಕಾರಣ ಬ್ರೇಕರ್ ಬ್ಲಾಕ್, ಓಕೆನಾ? ಸೊ ಈ ಬ್ರೇಕರ್ ಬ್ಲಾಕು, ಸೊ ಇಲ್ಲಿಂದ ಲೈನ್ ಹಾಕಿದ್ದೀನಿ, ಲೋವರ್ ಹೈ ಬ್ರೇಕ್ ಆಯಿತು. So change of character formation ಆಯಿತು. ಈ ಕ್ಯಾಂಡಲ್ ಏನಿದೆ, ಈ ಕ್ಯಾಂಡಲ್ನ ನಾನು ಮಾರ್ಕ್ ಮಾಡ್ಕೋತೀನಿ. ಈ ಕ್ಯಾಂಡಲ್ಲು ನನಗೆ as a breaker block act ಮಾಡುತ್ತೆ, ಓಕೆನಾ? ಸೊ ಮಾರ್ಕೆಟು ಬ್ರೇಕ್ ಮಾಡಿ ಮೇಲ್ಗಡೆ ಹೋಯಿತು, ವಾಪಸ್ ಈ ಬ್ರೇಕರ್ ಬ್ಲಾಕ್ನ ರೀಟೆಸ್ಟ್ ಅಥವಾ ರೆಸ್ಪೆಕ್ಟ್ ಮಾಡಕ್ಕೆ ಬಂತು. ಸೊ ಬ್ರೇಕರ್ ಬ್ಲಾಕ್ ಇಂದನೇ ಮಾರ್ಕೆಟು ಮೇಲ್ಗಡೆ ಹೋಗಿದೆ, ಕಾಣಿಸ್ತಾ ಇದೆಯಾ? ಓಕೆನಾ? ಸೊ ಇದು ನಾವು ಚೇಂಜ್ ಆಫ್ ಕ್ಯಾರೆಕ್ಟರ್ ಅಂತ ಮಾರ್ಕ್ ಮಾಡಿದ್ರೆ ಈ ಲೈನ್ನ ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ಯಾಕೆ ಕಲಿಬೇಕು ಅಂದರೆ, ಅಥವಾ ICT concept ಯಾಕೆ ಕಲಿಬೇಕು ಅಂದರೆ, ಇದಕ್ಕೆ ನಾವು ಈ ಕಾರಣಕ್ಕೆ ಕಲಿಬೇಕು, ಓಕೆನಾ? ಎಲ್ಲಿ ಬ್ರೇಕರ್ ಬ್ಲಾಕ್ ಇದೆ, ಎಲ್ಲಿ ಮಿಟಿಗೇಷನ್ ಬ್ಲಾಕ್ ಇದೆ, ಓಕೆನಾ? ಎಲ್ಲಿ ವ್ಯಾಕ್ಯೂಮ್ ಬ್ಲಾಕ್ ಇದೆ, ಎಲ್ಲಿ ಈ ಗ್ಯಾಪ್ಸ್ ಅಂತ ಬರುತ್ತೆ, ಈ break away gap, FVG, fair value gap, inversion fair value gap. So ಇದೆಲ್ಲ ಗ್ಯಾಪ್ಸು ನಾವು ಕಲಿಸ್ತೀವಿ, ಓಕೆನಾ? ಸೊ ಎಲ್ಲ ಗ್ಯಾಪ್ಸು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಸೊ ಇಲ್ಲಿ ಕೆಳಗಡೆ BOS ಇತ್ತು, ಮಾರ್ಕೆಟ್ ಲೋವರ್ ಹೈ ಬ್ರೇಕ್ ಮಾಡ್ತು, ಚೇಂಜ್ ಆಫ್ ಕ್ಯಾರೆಕ್ಟರ್ ಆಯಿತು, ಬ್ರೇಕರ್ ಬ್ಲಾಕ್ ಇತ್ತು, ಬ್ರೇಕರ್ ಬ್ಲಾಕ್ ಮೇಲೆ ಕುತ್ಕೊಂಡು ಮಾರ್ಕೆಟ್ ಏನು ಮಾಡ್ತು, ಮೇಲ್ಗಡೆ ಹೋಯ್ತು, ಕೆಳಗಡೆ ಬರಲೇ ಇಲ್ಲ, ಆರ್ಡರ್ ಬ್ಲಾಕ್ FVG ಬರಲೇ ಇಲ್ಲ. ಪ್ರತಿಯೊಂದಕ್ಕೂ ಇಲ್ಲಿ ಕಾರಣ ಇದೆ, ಕಾರಣ ಇಲ್ದೇನೆ ಏನೂ ಆಗಲ್ಲ ಮಾರ್ಕೆಟಲ್ಲಿ. ಸೊ ಮಾರ್ಕೆಟ್ ಯಾವತ್ತೂ ತಪ್ಪು ಮಾಡಲ್ಲ, ತಪ್ಪು ಮಾಡೋದು ನಾವೇ, ಓಕೆನಾ? ಸೊ ಮಾರ್ಕೆಟು ತುಂಬ ಜನ ಅನ್ಕೋತಾರೆ ಮಾರ್ಕೆಟು ತಪ್ಪು ಮಾಡುತ್ತೆ, ಮಾರ್ಕೆಟು ನನ್ನ ಪ್ರಕಾರ ಹೋಗ್ತಾ ಇಲ್ಲ ಅಂತ. ಬಟ್ ಮಾರ್ಕೆಟು ಮಾರ್ಕೆಟೇ, ಓಕೆನಾ? ಸೊ ಮಾರ್ಕೆಟ್ ಯಾವತ್ತೂ ಕರೆಕ್ಟಾಗೇ ಇರುತ್ತೆ. ನಾವು ತಪ್ಪು ಮಾಡಿರ್ತೀವಿ, ಅದನ್ನು ನಮಗೆ ಗೊತ್ತಿರಲ್ಲ, ನಾವು ಏನು ತಪ್ಪು ಮಾಡ್ತಾ ಇದೀವಿ ಅಂತ ನಮಗೆ ಕೆಲವೊಂದ್ಸಲ ಗೊತ್ತಾಗಲ್ಲ. ಕೆಲವೊಂದ್ಸಲ ಯಾರಿಗೆ ಗೊತ್ತಿರುತ್ತೋ ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ ನೀಟಾಗಿ ಕಲಿತ್ರೆ, ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ಇರಬಹುದು, ICT concept ಇರಬಹುದು, ನೀಟಾಗಿ ಕಲಿತ್ರೆ ನಿಮ್ಮ ತಪ್ಪುಗಳು ನಿಮಗೆ ಅರ್ಥ ಆಗುತ್ತೆ, ಓಕೆನಾ ಸ್ನೇಹಿತರೆ? ಅದಕ್ಕೆ ಹೇಳೋದು. ಸೊ ನಾನು ಕ್ಲಾಸ್ ತಗೋತೀನಿ, ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ಆಗಿರ್ಬೋದು, ICT concept ಆಗಿರ್ಬೋದು, ಎಲ್ಲ ನೀಟಾಗಿ ಅರ್ಥ ಆಗೋ ಥರ ಕಲಿಸ್ತೀನಿ, ಓಕೆನಾ? ಸೊ ಇಂಟ್ರೆಸ್ಟ್ ಇರೋರು ನನಗೆ ನೀವು ವಾಟ್ಸಪ್ ಮಾಡಿ ಅಥವಾ ಕರೆ ಮಾಡಬಹುದು, ಓಕೆನಾ? ನನ್ನ ನಂಬರು ಇದು, ನನ್ನ ನಂಬರ್, ಓಕೆನಾ? ಸೊ ಈ ನಂಬರ್ಗೆ ನೀವು ನನಗೆ ವಾಟ್ಸಪ್ ಮೆಸೇಜ್ ಮಾಡಿ ಅಥವಾ ಕರೆ ಮಾಡಿ, ಓಕೆನಾ? ಸೊ ಅರ್ಥ ಆಯ್ತಲ್ಲ ಈ ಬ್ರೇಕರ್ ಬ್ಲಾಕ್ ಯಾವ ಥರ? ಸೊ ಇನ್ನೊಂದು ನಾವು ಎಕ್ಸಾಂಪಲ್ ನೋಡೋದಾದರೆ, ಫಾರ್ ಎಕ್ಸಾಂಪಲ್, ಸೊ ಮಾರ್ಕೆಟು ಇಲ್ಲಿ ಮೇಲ್ಗಡೆ ಒಂದು ಬ್ರೇಕ್ ಆಫ್ ಸ್ಟ್ರಕ್ಚರ್ ಮಾಡ್ಕೊಂಡಿತ್ತು. ಇಲ್ಲಿ 15 ಮಿನಿಟಲ್ಲಿ ನಮಗೆ ಆರ್ಡರ್ ಬ್ಲಾಕ್ ಇತ್ತು. ಸೊ ಮಾರ್ಕೆಟ್ ಅದನ್ನು ರೆಸ್ಪೆಕ್ಟ್ ಮಾಡ್ದೇನೆ ಮಾರ್ಕೆಟ್ ಏನು ಮಾಡ್ತು, ಈ ಆರ್ಡರ್ ಬ್ಲಾಕ್ನ ರೆಸ್ಪೆಕ್ಟ್ ಮಾಡದೆ ಬ್ರೇಕ್ ಮಾಡ್ತು. ರೆಸ್ಪೆಕ್ಟ್ ಮಾಡಿದ್ರೆ ಮೇಲ್ಗಡೆ ಹೋಗ್ತಾ ಇತ್ತು, ರೆಸ್ಪೆಕ್ಟ್ ಮಾಡಲಿಲ್ಲ, ಅದಕ್ಕೆ ಮಾರ್ಕೆಟು ಬ್ರೇಕ್ ಮಾಡ್ತು. ಸೊ ಬ್ರೇಕ್ ಆದಾಗ ಇಲ್ಲಿ very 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 important point ಇದೆ. ಇಲ್ಲಿ ನಮಗೆ FVG ಇದೆ ಸ್ನೇಹಿತರೆ, ಇದ್ರ ಮೇಲ್ಗಡೆ ಗ್ರೀನ್ ಕ್ಯಾಂಡಲ್ ಏನು ಕಾಣಿಸ್ತಾ ಇದೆ, ಇದು ನಮ್ಮ ಆರ್ಡರ್ ಬ್ಲಾಕ್ ಆಗುತ್ತೆ, ಓಕೆನಾ? ಇಲ್ಲಿ ತನಕ ನಮ್ಮ ಸೆಲ್ಲಿಂಗ್ ಝೋನ್ ಇದೆ. ಬಟ್ ಮಾರ್ಕೆಟು ಇಲ್ಲೆಲ್ಲೂ ಬಂದೇ ಇಲ್ಲ, ಓಕೆನಾ? ಈ ಆರ್ಡರ್ ಬ್ಲಾಕಿಂದ ಮಾರ್ಕೆಟು ಡ್ರಾಪ್ ಆಗಬೇಕಾಗಿತ್ತು, ಆರ್ಡರ್ ಬ್ಲಾಕ್ ಬರಲೇ ಇಲ್ಲ. ಕಾರಣ ಏನು? ಸೊ ಆರ್ಡರ್ ಬ್ಲಾಕ್ಗೆ ಬರುತ್ತೆ ಅಂತ ತುಂಬ ಜನ ಕಾಯ್ತಾ ಕೂತಿರ್ತಾರೆ, ಬಟ್ ಆರ್ಡರ್ ಬ್ಲಾಕಲ್ಲಿ ಬರಲೇ ಇಲ್ಲ. ಹಾಗೆ ಮಾರ್ಕೆಟು ಡ್ರಾಪ್ ಆಯಿತು, ಇಷ್ಟು ಡ್ರಾಪ್ ಆಯಿತು. ಕಾರಣ ಏನು ಸ್ನೇಹಿತರೆ? ಕಾರಣ ಬ್ರೇಕರ್ ಬ್ಲಾಕ್, ಓಕೆನಾ? ಈ breaker block market BOS create ಮಾಡ್ತು. ಅಲ್ಲಿಂದ higher low point up trend ಇದೆ, ಹೈಯರ್ ಲೋ ಪಾಯಿಂಟ್ ಬ್ರೇಕ್ ಮಾಡ್ತು. ಸೊ ಈ ರೆಡ್ ಕ್ಯಾಂಡಲ್ ಏನಾಗುತ್ತೆ ನಮ್ಮದು? ಈ ರೆಡ್ ಕ್ಯಾಂಡಲ್ಲು ಬ್ರೇಕರ್ ಬ್ಲಾಕ್ ಆಗುತ್ತೆ. ಮಾರ್ಕೆಟ್ ಬ್ರೇಕ್ ಮಾಡ್ತು, ಈ ರೆಡ್ ಕ್ಯಾಂಡಲ್ಲು ಕೆಳಗಡೆ ಬ್ರೇಕ್ ಮಾಡಿ ಮಾರ್ಕೆಟ್ ಅದನ್ನು ರೆಸ್ಪೆಕ್ಟ್ ಮಾಡಿ, ವಿಕ್ ಕಾಣಿಸ್ತಾ ಇದೆ, ಅದನ್ನು ರೆಸ್ಪೆಕ್ಟ್ ಮಾಡಿ ಇಮ್ಮಿಡಿಯೇಟ್ ಆಗಿ ಡ್ರಾಪ್ ಆಯಿತು.
ಇಮ್ಮಿಡಿಯೇಟ್ ಆಗಿ ಮಾರ್ಕೆಟು ಡ್ರಾಪ್ ಆಯಿತು. ಯಾಕೆ ಡ್ರಾಪ್ ಆಯಿತು? ಲಿಕ್ವಿಡಿಟಿ ಮಾರ್ಕೆಟ್ಗೆ ಅವೈಲೇಬಲ್ ಇತ್ತು ಇಲ್ಲಿ, ಅದಕ್ಕೆ ಮಾರ್ಕೆಟು ಡ್ರಾಪ್ ಆಯಿತು. ಇನ್ನು ತುಂಬ ಡ್ರಾಪ್ ಆಯಿತು, ಓಕೆನಾ? ಸೊ ಕಾರಣ ಇಲ್ಲಿರೋ ಎಲ್ಲ ಹೈಯರ್ ಲೋಗೆ ಲಿಕ್ವಿಡಿಟಿ ಅವೈಲೇಬಲ್ ಇತ್ತು. ಈ ಲಿಕ್ವಿಡಿಟಿ ತಗೊಳ್ಳೋಕ್ಕೆ ಮಾರ್ಕೆಟು ಡ್ರಾಪ್ ಆಗಿದೆ ಸ್ನೇಹಿತರೆ. It's a power of breaker block. ಅದಕ್ಕೆ ನೀವು ಬ್ರೇಕರ್ ಬ್ಲಾಕ್ನ ನೀಟಾಗಿ ಕಲೀರಿ, ಓಕೆನಾ? ಸೊ ಬ್ರೇಕರ್ ಬ್ಲಾಕು, ಸೊ ಎರಡು ಎಕ್ಸಾಂಪಲ್ ನಿಮಗೆ ಕೊಟ್ಟೆ ನಾನು, ಬ್ರೇಕರ್ ಬ್ಲಾಕ್ ಯಾವ ಥರ ವರ್ಕ್ ಆಗುತ್ತೆ ಅಂತ. ಸೊ ಬ್ರೇಕರ್ ಬ್ಲಾಕ್ ಆದ ನಂತರ ಇವಾಗ ಮಿಟಿಗೇಷನ್ ಬ್ಲಾಕ್ನ ನಾವು ಕಲಿಯೋಣ, ಓಕೆನಾ? ಸೊ ಮಿಟಿಗೇಷನ್ ಬ್ಲಾಕು ಯಾವ ಥರ ಫಾರ್ಮೇಷನ್ ಆಗುತ್ತೆ ಅದನ್ನು ನಾವು ತಿಳ್ಕೊಳ್ಳೋಣ, ಓಕೆನಾ? ಸೊ ಮಿಟಿಗೇಷನ್ ಬ್ಲಾಕ್ ಫಾರ್ಮೇಷನ್ ಆದರೆ ಮಿಟಿಗೇಷನ್ ಬ್ಲಾಕಲ್ಲಿ ಕೂಡ ಮಾರ್ಕೆಟು ಅದನ್ನು ರೆಸ್ಪೆಕ್ಟ್ ಮಾಡಿ ಹೋಗ್ಬಿಡುತ್ತೆ. ಸೊ ಅಲ್ಲಿ ಮಿಟಿಗೇಷನ್ ಬ್ಲಾಕ್ ಯಾವುದು, ಬ್ರೇಕರ್ ಬ್ಲಾಕ್ ಯಾವುದು ಅಂತ ತುಂಬ ಕನ್ಫ್ಯೂಸ್ ಆಗುತ್ತೆ. ಬಟ್ ಪ್ರಾಕ್ಟೀಸ್ ಮಾಡಿದ್ರೆ ಈಸಿಯಾಗಿ ಅರ್ಥ ಆಗುತ್ತೆ. ಈ ಬ್ರೇಕರ್ ಬ್ಲಾಕು ಮಿಟಿಗೇಷನ್ ಕನ್ಫ್ಯೂಸ್ ಆಗೇ ಆಗುತ್ತೆ. ಈ ಬ್ರೇಕರ್ ಬ್ಲಾಕ್ ಫೈಂಡ್ ಔಟ್ ಮಾಡೋದು, ಮಿಟಿಗೇಷನ್ ಬ್ಲಾಕ್ ಫೈಂಡ್ ಔಟ್ ಮಾಡೋದು ಕನ್ಫ್ಯೂಸ್ ಆಗೇ ಆಗುತ್ತೆ ಸ್ನೇಹಿತರೆ. ಸೊ ನೀವು ಎವ್ರಿ ಡೇ ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ, ಓಕೆನಾ? ಸೊ ಇವಾಗ ಈ ಮಿಟಿಗೇಷನ್ ಬ್ಲಾಕ್ನ ನಾವು ಕಲಿಯೋಣ. ಈ ಮಿಟಿಗೇಷನ್ ಬ್ಲಾಕ್ ಯಾವ ಥರ ಫಾರ್ಮೇಷನ್ ಆಗುತ್ತೆ ಅದನ್ನು ನಾವು ತಿಳ್ಕೊಳ್ಳೋಣ, ಓಕೆನಾ? ಸೊ ಫಾರ್ ಎಕ್ಸಾಂಪಲ್ ಒಂದು ಸ್ಟ್ರಕ್ಚರ್ ಫಾರ್ಮೇಷನ್ ಆಗಿದೆ ಅಂತ ತಿಳ್ಕೊಳ್ಳಿ. ಒಂದು ಸ್ಟ್ರಕ್ಚರ್ ಇದೆ. ಸೊ ಡೌನ್ ಟ್ರೆಂಡಲ್ಲಿ ತೋರಿಸ್ತೀನಿ first. So market down trend ಒಂದು ಸ್ಟ್ರಕ್ಚರ್ ಫಾರ್ಮೇಷನ್ ಮಾಡಿದೆ ಅಂತ ತಿಳ್ಕೊಳ್ಳಿ, ಓಕೆನಾ? So down trend structure formation ಮಾಡಿದೆ. ಸೊ ಇಲ್ಲಿಂದ ಇಲ್ಲಿ ತನಕ ಒಂದು ಸ್ಟ್ರಕ್ಚರ್ ಇದೆ. ಇದು ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ಯಾರಿಗೆ ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ಗೊತ್ತಿಲ್ಲ ದಯವಿಟ್ಟು ಕಲೀರಿ, ಓಕೆನಾ? Smart money concept, ICT concept ಕಲ್ತ್ರೆ ನಿಮಗೆ ಮಾರ್ಕೆಟ್ ಈಸಿಯಾಗಿ ಅರ್ಥ ಆಗುತ್ತೆ ಸ್ನೇಹಿತರೆ. ಸೊ ಸ್ಮಾರ್ಟ್ ಮನಿ ಕಾನ್ಸೆಪ್ಟಲ್ಲಿ ಇದೊಂದು ಸ್ಟ್ರಕ್ಚರ್ ಇದೆ, ಸೆಲ್ಲಿಂಗ್ ಸ್ಟ್ರಕ್ಚರ್ ಇದೆ. ಸೊ ಸೆಲ್ಲಿಂಗ್ ಸ್ಟ್ರಕ್ಚರಲ್ಲಿ ಸೊ ನಾವೇನು ಮಾಡ್ತೀವಿ, FVG order ಬ್ಲಾಕ್ನ ಮಾರ್ಕ್ ಮಾಡಿ ಇಟ್ಕೋತೀವಿ, ಓಕೆನಾ? For example FVG order block. So first ನನಗೆ ಸೆಲ್ಲಿಂಗ್ ಆರ್ಡರ್ ಬ್ಲಾಕ್ ಇದೆ, ಆದ ನಂತರ FVG ಇರುತ್ತೆ. ಇದನ್ನು ಫೈಂಡ್ ಔಟ್ ಮಾಡ್ತೀವಿ. ಸೊ ಫೈಂಡ್ ಔಟ್ ಮಾಡಿದಾಗ ಮಾರ್ಕೆಟು ಏನು ಮಾಡುತ್ತೆ, ಇಲ್ಲಿ ತನಕ ಹೋಗಿ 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 ಮಾರ್ಕೆಟ್ ಏನು ಮಾಡುತ್ತೆ, ಇಲ್ಲಿ ನಾವು ಸೆಲ್ ಮಾಡ್ತೀವಿ ಕನ್ಫರ್ಮೇಷನ್ ತಗೊಂಡು, ಟಾರ್ಗೆಟ್ ನಮ್ಮದು ಇಲ್ಲಿರುತ್ತೆ. ಸೊ ಮಾರ್ಕೆಟ್ ಏನು ಮಾಡುತ್ತೆ, ಎಲ್ಲ ಕನ್ಫರ್ಮೇಷನ್ ತಗೊಂಡು ನಾವು ಸೆಲ್ ಮಾಡಿದಾಗ ಸೊ ಇಲ್ಲಿ ತನಕ ಬರುತ್ತೆ. ಬಟ್ ಈ ಲೋವೆಸ್ಟ್ ಪಾಯಿಂಟ್ ಏನಿದೆ ಮಾರ್ಕೆಟ್ ಅದನ್ನ ಬ್ರೇಕ್ ಮಾಡಲ್ಲ. ಸೊ ಮಾರ್ಕೆಟ್ ಇಲ್ಲಿಗೆ ಬಂದು ಮಾರ್ಕೆಟ್ ಏನು ಮಾಡುತ್ತೆ, ಒಂದು ಸ್ಟ್ರಕ್ಚರ್ನ ಫಾರ್ಮೇಷನ್ ಮಾಡ್ಕೊಳ್ಳುತ್ತೆ. ಓಕೆನಾ? ಸೊ ಸ್ಟ್ರಕ್ಚರ್ನ ಫಾರ್ಮೇಷನ್ ಮಾಡಿಕೊಂಡಾಗ ಸೊ ತುಂಬ ಜನ ನಾವು ಅಂತಿರ್ತೀವಿ, ಸೊ ಇಲ್ಲಿ ಮಾರ್ಕೆಟ್ ಬ್ರೇಕ್ ಆಗುತ್ತೆ ಆಗುತ್ತೆ ಅಂತ, ಬಟ್ ಬ್ರೇಕ್ ಆಗಲ್ಲ. ಇಂಟರ್ನಲ್ಲಿ ಒಂದು ಸ್ಟ್ರಕ್ಚರ್ನ ಮಾರ್ಕೆಟ್ ಕ್ರಿಯೇಟ್ ಮಾಡ್ಕೊಳ್ಳುತ್ತೆ. ಈ ಸ್ಟ್ರಕ್ಚರ್ ಕ್ರಿಯೇಟ್ ಆದ ನಂತರ, ಓಕೆನಾ, ಸ್ಟ್ರಕ್ಚರ್ ಕ್ರಿಯೇಟ್ ಆದ ನಂತರ ನಾವೇನು ಮಾಡ್ತೀವಿ, ಇಲ್ಲಿ ಮಿಟಿಗೇಷನ್ ಬ್ಲಾಕ್ ಫಾರ್ಮೇಷನ್ ಆಗಿರುತ್ತೆ. ಓಕೆನಾ? ಈ ಮಿಟಿಗೇಷನ್ ಬ್ಲಾಕ್ನ ಮಾರ್ಕೆಟು ರೆಸ್ಪೆಕ್ಟ್ ಮಾಡಿ ಇಲ್ಲಿಂದಾನೇ ಹೋಗ್ಬಿಡುತ್ತೆ. ಸೊ ತುಂಬ ಜನ ಇದನ್ನ ಬ್ರೇಕ್ ಆಗುತ್ತೆ ಆಗುತ್ತೆ ಅಂತ ಅನ್ಕೊಂಡು ಕೂತಿರ್ತೀವಿ, ಬಟ್ ಮಾರ್ಕೆಟ್ ಇಮಿಡಿಯೇಟ್ ಆಗಿ ಮಿಟಿಗೇಷನ್ ಬ್ಲಾಕ್ ಸ್ಟ್ರಕ್ಚರ್ನ ಚೇಂಜ್ ಮಾಡಿಕೊಂಡು ಇಲ್ಲಿ ಇಂಟರ್ನಲ್ಲಿ ಒಂದು ಚೇಂಜ್ ಆಫ್ ಕ್ಯಾರೆಕ್ಟರ್ ಮಾಡಿಕೊಂಡು ಇಂಟರ್ನಲ್ ಸ್ಟ್ರಕ್ಚರಲ್ಲಿ ಮಿಟಿಗೇಷನ್ ಬ್ಲಾಕ್ನ ರೆಸ್ಪೆಕ್ಟ್ ಮಾಡಿ ಇಲ್ಲಿಂದಾನೇ ಹೋಗ್ಬಿಡುತ್ತೆ. ಯಾಕೆ ಮಾರ್ಕೆಟ್ ಇಲ್ಲಿಂದ ಹೋಯ್ತು ಅಂತ ಯಾರಿಗೂ ಗೊತ್ತಿರಲ್ಲ. ಓಕೆನಾ? ಸೊ ಇದು ಮಿಟಿಗೇಷನ್ ಬ್ಲಾಕ್. ಸೊ ಈ ಥರನೂ ಮಾರ್ಕೆಟು ಮಿಟಿಗೇಷನ್ ಬ್ಲಾಕು ಕ್ರಿಯೇಟ್ ಮಾಡ್ಕೊಳ್ಳುತ್ತೆ. ಓಕೆನಾ? ಸೊ ಇನ್ನೊಂದು ಥರ ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳುತ್ತೆ ಮಾರ್ಕೆಟು? ಸೊ ಇದು ಒಂಥರ ಮಿಟಿಗೇಷನ್ ಬ್ಲಾಕ್ನ ಕ್ರಿಯೇಟ್ ಮಾಡ್ಕೊಳ್ಳುತ್ತೆ. ಇನ್ನೊಂದು ಥರ ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳುತ್ತೆ ಅದನ್ನು ನಾವು ಕಲಿಯೋಣ. ಓಕೆನಾ? ಸೊ ಸಪೋಸ್ ಮಾರ್ಕೆಟು ಅಪ್ ಟ್ರೆಂಡಲ್ಲಿ ಹೋಗ್ತಾ ಇದೆ ಅಂತ ಅಂದ್ಕೊಳ್ಳಿ. ಸೊ ನಮ್ಮದು FVG OBನ ರೆಸ್ಪೆಕ್ಟ್ ಮಾಡ್ತು ಮಾರ್ಕೆಟು. ಈ ಥರ ಹೋಗಬೇಕಾದ್ರೆ ಮಾರ್ಕೆಟು ಏನು ಸ್ಟ್ರಕ್ಚರ್, ನೆಕ್ಸ್ಟ್ ಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ಕೊಳ್ಳುತ್ತೆ, ಅದ್ರ ಮೇಲ್ಗಡೆನೆ ಕುತ್ಕೊಂಡು ಇಲ್ಲಿಂದ ನಾವು ಹೋಗ್ಬಿಡುತ್ತೆ. ಓಕೆನಾ? ಸೊ ಫಸ್ಟ್ ಒಂದು ಮಾರ್ಕೆಟು ಸ್ಟ್ರಕ್ಚರ್ನ ಕ್ರಿಯೇಟ್ ಮಾಡ್ಕೊಂಡಿತ್ತು. ಸೊ ಸ್ಟ್ರಕ್ಚರ್ ಪ್ರಕಾರ ಮಾರ್ಕೆಟು FVG order block ಒಳಗಡೆ ಬಂತು ಅಂತ ತಿಳ್ಕೊಳ್ಳಿ. ಸೊ ಇಲ್ಲಿ ತುಂಬ ಜನ ಬೈ ಮಾಡ್ತಾರೆ, ಇಲ್ಲಿಂದ ಮಾರ್ಕೆಟು ಮೇಲ್ಗಡೆ ಹೋಯಿತು. ಸೊ ಮತ್ತೆ ಮಾರ್ಕೆಟ್ ಏನು ಮಾಡ್ತು, ಇಲ್ಲಿ ಮತ್ತೊಂದು ಸ್ಟ್ರಕ್ಚರ್ ಫಾರ್ಮೇಷನ್ ಮಾಡ್ತು. ಓಕೆನಾ? ಹೊಸ ಸ್ಟ್ರಕ್ಚರ್ ಫಾರ್ಮೇಷನ್ ಮಾಡ್ತು. ಸೊ ಹೊಸ ಸ್ಟ್ರಕ್ಚರ್ ಫಾರ್ಮೇಷನ್ ಆದಾಗ ಇಲ್ಲಿ ನಮಗೆ ಏನಾಗುತ್ತೆ, ಈ ಮಿಟಿಗೇಷನ್ ಬ್ಲಾಕ್ ಫಾರ್ಮೇಷನ್ ಆಗಿರುತ್ತೆ. ಸೊ ಮಾರ್ಕೆಟು ಇಲ್ಲಿ ತುಂಬ ಜನ ಅಂದ್ಕೊಂಡು ಏನು FVG ಇದೆ, ಇಲ್ಲಿ ಆರ್ಡರ್ ಬ್ಲಾಕ್ ಇದೆ, ನಾವು ಇಲ್ಲಿ ಬಂದಾಗ ಟ್ರೇಡ್ ತಗೊಳ್ಳೋಣ ಅಂತ ಕಾಯ್ತಿರ್ತಾರೆ. ಬಟ್ ಮಾರ್ಕೆಟ್ ಏನು ಮಾಡುತ್ತೆ, ಈ ಮಿಟಿಗೇಷನ್ ಬ್ಲಾಕ್ನ ರೆಸ್ಪೆಕ್ಟ್ ಮಾಡಿ ಇಲ್ಲಿಂದನೇ ಹೋಗ್ಬಿಡುತ್ತೆ. ಅದು ತುಂಬ ಜನಕ್ಕೆ ಗೊತ್ತಾಗಲ್ಲ, ಏನು ಮಿಟಿಗೇಷನ್ ಬ್ಲಾಕ್ ಇದು, ಎಲ್ಲಿಂದ ಹೋಯಿತು, ಏನು ಹೋಯಿತು. ಸೊ ಎಲ್ಲದಕ್ಕೂ ಉತ್ತರ ಮಿಟಿಗೇಷನ್ ಬ್ಲಾಕೇ ಇರುತ್ತೆ, ಓಕೆನಾ? ಯಾಕೆ ಇಲ್ಲಿಂದನೇ ಹೋಯಿತು, ಯಾಕೆ FVG order block ಬರಲಿಲ್ಲ ಅಂದರೆ ಇಲ್ಲಿ ಮಿಟಿಗೇಷನ್ ಬ್ಲಾಕ್ ಇರುತ್ತೆ. ಮಿಟಿಗೇಷನ್ ಬ್ಲಾಕ್ ಫಾರ್ಮೇಷನ್ ಆದಾಗ ಮಾರ್ಕೆಟು ಕೆಳಗಡೆ ಬರೋ ಅವಶ್ಯಕತೆನೇ ಇಲ್ಲ, ಓಕೆನಾ? ಸೊ ಇಲ್ಲಿಂದನೇ ಮಾರ್ಕೆಟು ಹೋಗ್ಬಿಡುತ್ತೆ. ಫಾರ್ ಎಕ್ಸಾಂಪಲ್, ನಾನು ಚಾರ್ಟಲ್ಲಿ ನಿಮಗೆ ಇದನ್ನು ತೋರಿಸ್ಬೇಕು ಅಂದರೆ ಮಿಟಿಗೇಷನ್ ಬ್ಲಾಕು, ಈ ಗೋಲ್ಡ್ ಚಾರ್ಟ್ ಇದೆ, ಓಕೆನಾ? ಈ ಗೋಲ್ಡ್ ಚಾರ್ಟಲ್ಲಿ ಸೊ ಇಲ್ಲಿಂದ ಒಂದು ಮಾರ್ಕೆಟು ಆವಾಗಲೇ ಹೇಳ್ದಂಗೆ ಬ್ರೇಕರ್ ಬ್ಲಾಕ್ ಫಾರ್ಮೇಷನ್ ಆಗಿತ್ತು ಮೇಲ್ಗಡೆ, ಓಕೆನಾ? ಇಲ್ಲಿಂದ ಮಾರ್ಕೆಟು ಚೇಂಜ್ ಆಫ್ ಕ್ಯಾರೆಕ್ಟರ್ ಆಯಿತು. ಅದಾದ ನಂತರ ಇಲ್ಲಿ ನಮಗೆ ಬ್ರೇಕರ್ ಬ್ಲಾಕ್ ಇತ್ತು. ಇದು ನಾವು ಬ್ರೇಕರ್ ಬ್ಲಾಕ್ ಅಂತ ಆವಾಗಲೇ ಮಾರ್ಕ್ ಮಾಡಿದ್ವಿ, ಓಕೆನಾ? ಮಾರ್ಕೆಟ್ ಇಲ್ಲಿಂದ ಮೇಲ್ಗಡೆ ಹೋಯಿತು. ಸೊ ಮೇಲ್ಗಡೆ ಹೋಗ್ತಿದ್ದಂಗೆನೆ ಇಲ್ಲಿಂದಾನೇ ಮತ್ತೆ ಮೇಲ್ಗಡೆ ಹೋಯಿತು. ಸೊ ಆವಾಗ ನಾವೇನು ಮಾಡ್ತೀವಿ, ಇಲ್ಲಿಂದ ಮಾರ್ಕೆಟ್ ಈ ಸ್ಟ್ರಕ್ಚರ್ನ ಇಲ್ಲಿ ಬ್ರೇಕ್ ಮಾಡಿದೆ ಮಾರ್ಕೆಟ್ ಎಕ್ಸಾಕ್ಟ್ ಆಗಿ, ಓಕೆನಾ? ಸೊ ಸ್ಟ್ರಕ್ಚರ್, ಹೊಸ ಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿದೆ, break of structure, internal structure ಇದೆ. ಸೊ ಮಾರ್ಕೆಟು ಇಲ್ಲಿಂದಾನೇ ಮತ್ತೆ ಮೇಲ್ಗಡೆ ಹೋಯಿತು. ಸೊ ಕಾರಣ ಏನು ಅಂತ ತಿಳ್ಕೊಂಡ್ರೆ, ಕಾರಣ ಸಿಂಪಲ್ ಇದೆ, ಮಿಟಿಗೇಷನ್ ಬ್ಲಾಕ್. ಈ ಮಿಟಿಗೇಷನ್ ಬ್ಲಾಕ್ ಕ್ಯಾಂಡಲ್ ನಾನು ಮಾರ್ಕ್ ಮಾಡಿದೆ. ಈ ಮಿಟಿಗೇಷನ್ ಬ್ಲಾಕ್ ಮೇಲೇ ಮಾರ್ಕೆಟು ಕೂತ್ಕೊಂಡು ಇಲ್ಲಿಂದಾನೇ ಮೇಲ್ಗಡೆ ಹೋಯಿತು. ಕಾಣಿಸ್ತಾ ಇರಬೇಕು ನಿಮಗೆ. ಈ ಬ್ಲಾಕ್ ಏನು ಹಾಕಿದ್ದೀನಿ ಅದನ್ನು ರೆಸ್ಪೆಕ್ಟ್ ಮಾಡಿ ಇಲ್ಲಿಂದನೇ ಹೋಯ್ತು. ಅದು ಆರ್ಡರ್ ಬ್ಲಾಕ್ FVGಗೆ ಬರಲೇ ಇಲ್ಲ. ಸೊ ಇಲ್ಲಿಂದ ಮತ್ತೆ ಮೇಲ್ಗಡೆ ಹೋಯ್ತು. ಇಲ್ಲಿಂದ ವಾಪಸ್ ಇಲ್ಲಿ ಯಾರು ಬೈ ಮಾಡಿರ್ತಾರೆ ಎಲ್ಲ ಲಿಕ್ವಿಡಿಟಿನ ಹಂಟ್ ಮಾಡೋಕ್ಕೆ ಮಾರ್ಕೆಟ್ ಏನು ಮಾಡ್ತು, ವಾಪಸ್ ಡ್ರಾಪ್ ಆಯಿತು, ಓಕೆನಾ? ಸೊ ಇದು it's a power of mitigation block ಅಂತ ಕರಿತೀವಿ, ಓಕೆನಾ? So mitigation block, breaker block ತುಂಬ ಇಂಪಾರ್ಟೆಂಟು. ಸೊ ಅದರಲ್ಲಿ ಮಿಟಿಗೇಷನ್ ಬ್ಲಾಕ್ಗಿಂತ ಬ್ರೇಕರ್ ಬ್ಲಾಕು ತುಂಬ ಸ್ಟ್ರಾಂಗ್ ಆಗಿ ವರ್ಕ್ ಮಾಡುತ್ತೆ ಸ್ನೇಹಿತರೆ, ಓಕೆನಾ? ಮಿಟಿಗೇಷನ್ ಬ್ಲಾಕ್ಗಿಂತ ಸ್ಟ್ರಾಂಗ್ ಆಗಿ ಅಂದರೆ ಮಿಟಿಗೇಷನ್ ಬ್ಲಾಕು ಒಂದು 60% ವರ್ಕ್ ಮಾಡಿದ್ರೆ ಬ್ರೇಕರ್ ಬ್ಲಾಕು 80% ವರ್ಕ್ ಮಾಡುತ್ತೆ ಸ್ನೇಹಿತರೆ. ಇಂಪಾರ್ಟೆಂಟ್ ಪಾಯಿಂಟ್ ಇದೆ, ಓಕೆನಾ? ಸೊ ಎರಡು ಸ್ಟ್ರಾಂಗೇ, ಬಟ್ ಅದರಲ್ಲಿ ಯಾವ್ದು ಸ್ಟ್ರಾಂಗು ಅಂದರೆ ಮಿಟಿಗೇಷನ್ ಬ್ಲಾಕ್ ಸ್ಟ್ರಾಂಗ್ ಇರುತ್ತೆ ಸ್ನೇಹಿತರೆ, ಓಕೆನಾ? ಸಾರಿ, ಬ್ರೇಕರ್ ಬ್ಲಾಕ್ ಸ್ಟ್ರಾಂಗ್ ಇರುತ್ತೆ, ಮಿಟಿಗೇಷನ್ ಬ್ಲಾಕು ಬ್ರೇಕರ್ ಬ್ಲಾಕ್ಗಿಂತ ಕಡಿಮೆ ಸ್ಟ್ರಾಂಗ್ ಇರುತ್ತೆ, ಓಕೆನಾ? ಬ್ರೇಕರ್ ಬ್ಲಾಕು ಮಿಟಿಗೇಷನ್ ಬ್ಲಾಕ್ಗಿಂತ ಸ್ಟ್ರಾಂಗ್ ಆಗಿ ಆ್ಯಕ್ಟ್ ಮಾಡುತ್ತೆ, ಓಕೆನಾ? ಸೊ ಕನ್ಫ್ಯೂಷನ್ ಆಗಬೇಡಿ. ಇವಾಗ ಈ ಮಿಟಿಗೇಷನ್ ಬ್ಲಾಕು ಈ ಬ್ರೇಕರ್ ಬ್ಲಾಕ್ನ ಮಾರ್ಕ್ ಮಾಡೋದೇ ಒಂದು ದೊಡ್ಡ ತಲೆನೋವು ತುಂಬ ಜನಕ್ಕೆ, ಓಕೆನಾ? ಯಾರು ಹೊಸದಾಗಿ ಕಲಿತಿರ್ತಾರೆ, ಓಕೆನಾ, ಯಾರು ಮಾರ್ಕೆಟಲ್ಲಿ ಹೊಸದಾಗಿ ಬಂದಿರ್ತಾರೆ ಅಥವಾ ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ನ ಅಥವಾ ICT ಕಾನ್ಸೆಪ್ಟ್ನ ಹೊಸದಾಗಿ ಕಲೀತಿರ್ತಾರೆ, ಅವರಿಗೆ ಈ ಮಿಟಿಗೇಷನ್ ಬ್ಲಾಕು ಮತ್ತು ಈ ಬ್ರೇಕರ್ ಬ್ಲಾಕು ಮಾರ್ಕ್ ಮಾಡೋದೇ ತುಂಬ ಅಂದರೆ ತುಂಬ ಕಷ್ಟ ಹೋಗುತ್ತೆ. ಅಂದರೆ ಕನ್ಫ್ಯೂಷನ್ ಆಗಿಬಿಡುತ್ತೆ, ಎಲ್ಲಿ ಏನು ಬ್ರೇಕರ್ ಬ್ಲಾಕ್ ಏನು, ಮಿಟಿಗೇಷನ್ ಬ್ಲಾಕ್ ಏನು. ಸೊ ಇದನ್ನು ನಾನು ನನ್ನ ಕ್ಲಾಸಲ್ಲಿ ನೀಟಾಗಿ ನಿಮಗೆ ಅರ್ಥ ಆಗೋ ಥರ ಸಿಂಪಲ್ ವೇಯಲ್ಲಿ ಯಾವ ಥರ ಮಾರ್ಕ್ ಮಾಡೋದು ಹೇಳ್ಕೊಡ್ತೀನಿ, ಓಕೆನಾ? ಸೊ ಇಂಟ್ರೆಸ್ಟ್ ಇರೋರು ಸ್ನೇಹಿತರೆ, ಓಕೆನಾ, ನಾನು ಎಷ್ಟು ನೀಟಾಗಿ ಇಲ್ಲಿ ಕಲಿಸ್ತಾ ಇದ್ದೀನಿ, ಇನ್ನು ಕ್ಲಾಸಲ್ಲಿ ಎಷ್ಟು ನೀಟಾಗಿ ಕಲಿಸ್ತಿರ್ಬೋದು ನೀವೇ ಯೋಚನೆ ಮಾಡಿ, ಓಕೆನಾ? ಸೊ ನನ್ನ ಕ್ಲಾಸ್ಗೆ ಜಾಯ್ನ್ ಆಗಬೇಕು ಅಂದರೆ, ಓಕೆನಾ, ನೀವು ವಾಟ್ಸಪ್ ಮೆಸೇಜ್ ಮಾಡಿ ಅಥವಾ ಕರೆ ಮಾಡಿ. ಇದು ನನ್ನ ನಂಬರ್ ಇದೆ, ಓಕೆನಾ? ಸೊ ನನ್ನ ನಂಬರ್ನ ಸೇವ್ ಮಾಡ್ಕೊಳ್ಳಿ, ರಾಘವ್ ಅಂತ, Raghav Trading ಅಕಾಡೆಮಿ ಅಂತ ಮಾಡ್ಕೊಳ್ಳಿ. ಸೊ ನನಗೆ ಮೆಸೇಜ್ ಮಾಡಿ, ನಿಮಗೆ ತುಂಬ ಡೀಪಾಗಿ ನಾಲೆಜ್ನ ನಾನು ನಿಮಗೆ ಕೊಡ್ತೀನಿ, ಓಕೆನಾ? ಸೊ ಇನ್ನೂ ಬೇರೆ ಬೇರೆ ಟಾಪಿಕ್ ಜೊತೆ ನಾನು ಬಂದು ನಿಮಗೆ ಹೇಳ್ಕೊಡ್ತೀನಿ. ಸೊ ಚಾನಲಲ್ಲಿ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ವಿಡಿಯೋಸ್ನ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸು ನೋಡಲಿ, ಅವ್ರಿಗೂ ಗೊತ್ತಾಗಲಿ ಮಾರ್ಕೆಟ್ ಯಾವ ಥರ ವರ್ಕ್ ಆಗುತ್ತೆ ಅಂತ, ಫ್ರೆಂಡ್ಸ್ಗೂ ಹೆಲ್ಪ್ ಆಗುತ್ತೆ, ಓಕೆನಾ? So thank you so much.